ಕೇರಳದ ವೈನಾಡು ದುರಂತದಲ್ಲಿ ಸಂತ್ರಸ್ತರಾದ ಕುಟುಂಬಗಳಿಗೆ ದಾಂಡೇಲಿಯ ಯೂತ್ ಕರೇಜ್ ಬಳಗದಿಂದ ಅವಶ್ಯ ವಸ್ತುಗಳ ವಿತರಣೆ. ಅದೊಂದು ಘೋರ ದುರಂತ, ಹಿಂದೆಂದೂ ಕಂಡರಿಯದ ಭಯಾನಕ ಹಾಗೂ ಅತ್ಯಂತ ಕರುಳು ಹಿಂಡುವ ಕರುಣಾಜನಕ ಘಟನೆಯದು. ಹೌದು, ನಾನು ಹೇಳಲು ಹೊರಟಿರುವುದು ದೇವರ ನಾಡು ಎಂದೇ ಜನಖ್ಯಾತಿಯನ್ನು ಪಡೆದ, ನಿಸರ್ಗದ ತವರೂರು ಆಗಿರುವ ಕೇರಳ ರಾಜ್ಯದ ವೈನಾಡಿನಲ್ಲಿ ನಡೆದ ಭೂಕುಸಿತದ ದುರ್ಘಟನೆಯ ಬಗ್ಗೆ. ನಾಲ್ಕುನೂರಕ್ಕೂ ಅಧಿಕ ಜನ ಒಂದೇ ರಾತ್ರಿಯಲ್ಲಿ ಜೀವವನ್ನು ಕಳೆದುಕೊಂಡಂತಹ ದುರ್ಘಟನೆಯದು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, ಇಂತಹ ಮನಮಿಡಿಯುವ ಘಟನೆಗೆ ದಾಂಡೇಲಿಯ ಸಹೃದಯಿ ಯುವಕರ ತಂಡವೊಂದು ಸಂಕಷ್ಟಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ಮುಂದಡಿಯಿಟ್ಟು ಎಲ್ಲರ ಗಮನ ಸೆಳೆದಿದೆ. ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ ಎಂದು ಕಚ್ಚಾಡಿ ಸಮಾಜದ ಸ್ವಾಸ್ಥ್ಯವನ್ನು ಕದಡುವ ಇಂತಹ ಸಮಯದಲ್ಲಿಯೂ ಕೂಡ ನಾವೆಲ್ಲರೂ ಒಂದೇ ಎಂಬ ಭ್ರಾತೃತ್ವದ ಮನಸ್ಸಿನಡಿ ದಾಂಡೇಲಿಯ ಸಂಘಟಿತ ಯುವಕರ ತಂಡವೊಂದು ಸದ್ದು ಮತ್ತು ಸುದ್ದಿ ಎರಡೂ ಇಲ್ಲದೆ ಮಾನವೀಯ ಕಾರ್ಯವನ್ನು ಮಾಡುವ ಮೂಲಕ ನಿಜಕ್ಕೂ ಎಲ್ಲರ ಪ್ರೀತಿ ವಾತ್ಸಲ್ಯಕ್ಕೆ ಪಾತ್ರವಾಗಿದೆ. ದಾಂಡೇಲಿಯ ಹಳಿಯಾಳ ರಸ್ತೆಯ ಯುವ ಮಿತ್ರ ಮೊಹಮ್ಮದ್ ಶೊಹೇಬ್ ಲಿಯಾಕತ್ ಖಾನಾಪುರಿ ಇವರ ನೇತೃತ್ವದ ದಾಂಡೇಲಿ ಯೂತ್ ಕರೇಜ್ ತಂಡ ವೈನಾಡಿನ ಭೂಕುಸಿತದಲ್ಲಿ ಸಂತ್ರಸ್ತರಾದ ಕುಟುಂಬಗಳಿಗೆ ಬಹಳ ತುರ್ತು ಬೇಕಾದ ಅವಶ್ಯಕತೆಗಳನ್ನು ಒದಗಿಸುವ ಮೂಲಕ ಒಂದು ಸಾಂತ್ವನದ ಅಭಯವನ್ನು ನೀಡುವ ನಿಟ್ಟಿನಲ್ಲಿ ಮುಂದಾಗಿ ಎಲ್ಲರ ಗಮನ ಸೆಳೆದಿದೆ. ದಾಂಡೇಲಿ ನಗರದಲ್ಲಿ ದಾನಿಗಳ ಹಾಗೂ ಅವರಿವರಿಂದ ಕೇಳಿ ಮತ್ತು ಸ್ವಂತ ಕೈಯಿಂದ ಹಾಕಿ ರೇಷನ್, ತರಕಾರಿ, ಬಟ್ಟೆ, ಬೆಡ್ಶೀಟ್, ಬ್ಲ್ಯಾಂಕೆಟ್ಸ್ ಹೀಗೆ ಇನ್ನಿತರ ಅವಶ್ಯ ವಸ್ತುಗಳನ್ನು ಸಂಗ್ರಹಿಸಿ ಕೇರಳದ ವೈನಾಡಿಗೆ ಕಳುಹಿಸಿಕೊಡುವ ಮೂಲಕ ನಿಜಕ್ಕೂ ಒಂದು ಅತ್ಯಂತ ತುಂಬು ಹೃದಯದ ಮಾನವೀಯ ಕಾರ್ಯವನ್ನು ಮಾಡಿದೆ. ಅಂದ ಹಾಗೆ ಸರಿಸುಮಾರು ಮೂರರಿಂದ ಐದು ಲಕ್ಷ ರೂಪಾಯಿ ವೆಚ್ಚದ ಪರಿಕರಗಳನ್ನು ದಾಂಡೇಲಿ ಯೂತ್ ಕರೇಜ್ ತಂಡ ಕಳುಹಿಸಿಕೊಟ್ಟಿದೆ. ಇಂತಹ ಹೃದಯ ಸ್ಪರ್ಶಿ ಕಾರ್ಯವನ್ನು ಮಾಡಿದ ದಾಂಡೇಲಿ ಯೂತ್ ಕರೇಜ್ ತಂಡವು ಜಾತಿ, ಮತ, ಧರ್ಮಕ್ಕಿಂತ ದೊಡ್ಡದು ಮಾನವೀಯತೆ ಹಾಗೂ ಸಹಾಯ ಸ್ಪಂದನೆ ಎನ್ನುವುದನ್ನು ಸಾದರಪಡಿಸಿದೆ. ಮೊಹಮ್ಮದ್ ಶೋಯೆಬ್ ಲಿಯಾಕತ್ ಖಾನಾಪುರಿ ಅವರ ನೇತೃತ್ವದ ದಾಂಡೇಲಿ ಯೂತ್ ಕರೇಜ್ ತಂಡದಲ್ಲಿ ಕೈಫ್, ಸಾಹಿಲ್, ಅಬ್ರಹಾರ್, ಸದಾಫ್, ಸಾಹಿಲ್ ಲಕ್ಷರ್ವಾಲೆ, ಅಲ್ತಾಫ್, ಜಹೀರ್, ಜುನೇತ್, ಹಮೀದ್ ಮೊದಲಾದವರನ್ನು ಒಳಗೊಂಡ ಈ ತಂಡ ಈ ಮಹತ್ವದ ಮಾನವೀಯ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮಾನವೀಯತೆಯನ್ನು ಮೆರೆದು ಮನುಷ್ಯ ಜಾತಿ ತಾನೊಂದೇ ಒಲವಂ ಎಂಬ ದಿಟ್ಟ ಸಂದೇಶವನ್ನು ದಾಂಡೇಲಿಯಿಂದ ಕೇರಳಕ್ಕೆ ಸಾರ ಹೊರಟು ಎಲ್ಲರ ಹೃದಯ ಗೆದ್ದಿದೆ. ನಾನು ಬದುಕುವುದು ಸಾಧನೆಯಲ್ಲ, ನನ್ನ ಬದುಕಿನ ಜೊತೆ ಜೊತೆಗೆ ಇನ್ನೊಬ್ಬರ ಸಂಕಷ್ಟಗಳಿಗೆ ಸ್ಪಂದಿಸುವುದೇ ನಿಜವಾದ ಜೀವನ ಎನ್ನುವ ತತ್ವವನ್ನು ಸಾರಿದ ದಾಂಡೇಲಿ ಯೂತ್ ಕರೇಜ್ ತಂಡಕ್ಕೆ ವಿಶೇಷವಾಗಿ ಅಭಿನಂದನೆಗಳು. ಮಾನವೀಯ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿದ ದಾಂಡೇಲಿ ಯೂತ್ ಕರೇಜ್ ತಂಡಕ್ಕೆ, ತಂಡದ ಕಾರ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.